ಸೂಡಿ ಹಾಗೂ ದ್ಯಾಮುನಸಿಹಳ್ಳಿಯಲ್ಲಿ ವರುಣನ ಆರ್ಭಟದಿಂದ ಜನಜೀವನ ಅಸ್ತವ್ಯಸ್ತವಾಗಿದೆ. ರೋಣ ತಾಲೂಕಿನ ಸೂಡಿ ಹಾಗೂ ದ್ಯಾಮುನಸಿ ಗ್ರಾಮದಲ್ಲಿ ಮಧ್ಯಾಹ್ನ ಸುರಿದ ಭಾರೀ ಪ್ರಮಾಣದ ಮಳೆಯಾಗಿರುವುದರಿಂದ ವರುಣನ ಆರ್ಭಟಕ್ಕೆ ಕೆಲವು ಗಂಟೆಗಳ ತನಕ ಜನಜೀವನ ಅಸ್ತವ್ಯಸ್ತವಾಗಿರುವುದು. ಸೂಡಿ ಹಾಗೂ ದ್ಯಾಮುನ್ಸಿ ಗ್ರಾಮದ ಮಧ್ಯದಲ್ಲಿರುವ ಸೇತುವೆ ಗೌರಿಹಳ್ಳ ವರುಣನ ಆರ್ಭಟದಿಂದ ಮೈದುಂಬಿ ಹರಿತಾ ಇರೋ ದೃಶ್ಯ ಕೂಡ ಕಂಡುಬಂತು. ಸಂದರ್ಭದಲ್ಲಿ ಬಸ್ಗಳು, ಟ್ರ್ಯಾಕ್ಟರ್ಗಳು ಕೆಲವು ಗಂಟೆಗಳ ಕಾಲ ಸಂಚಾರ ಕೂಡ ಸ್ಥಗಿತವಾಗಿತ್ತು. ಶಾಲಾ ವಿದ್ಯಾರ್ಥಿಗಳು ಮನೆಗೆ ಹೋಗೋದಕ್ಕೆ ಪರದಾಡಿದ್ರು. ಅಲ್ಲಿಯೇ ಇರುವ ಗ್ರಾಮಸ್ಥರು ವಿದ್ಯಾರ್ಥಿಗಳನ್ನ ಹಾಗೂ ಪ್ರಾಣಿಗಳನ್ನ ಆ ದಂಡೆಯಿಂದ ಈ ದಂಡೆಗೆ ಹೋಗಲು ಸಹಾಯವನ್ನ ಮಾಡಿದ್ರು. ಇದೆಲ್ಲವನ್ನ ಕಂಡು ಕೆಲವು ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ವರದಿ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡ, ರೋಣ.
ಸುಮ್ಮನೆ. ಏನ್ ಹಾಡು ಒಂದ ಬರ್ತಲ್ಲೋ ಮರ್ರ.